ಮುದಗಲ್, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಲ್ಪಸಂಖ್ಯಾತರ ಘಟಕ ರಾಜ್ಯ ಅಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಕೆ ಅಬ್ದುಲ್ ಜಬ್ಬಾರ್ ಆದೇಶದ ಮೇರೆಗೆ ಹಾಗೂ ಲಿಂಗಸುಗೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಡಿಎಸ್ ಹೂಲಗೇರಿ ಇವರ ಶಿಫಾರಸ್ಸಿನ ಮೇರೆಗೆ ಕಾಂಗ್ರೆಸ್ ಪಕ್ಷದ ಸಂಘಟನೆಯ ಹಿತದೃಷ್ಟಿಯಿಂದ ಅಬ್ದುಲ್ ಗಪೂರ್ ಖಾನ್ ತಂದೆ ನಜೀರ್ ಖಾನ್ ಮುದಗಲ್ ಇವರನ್ನು ಅಲ್ಪಸಂಖ್ಯಾತರ ಘಟಕದ ಮುದಗಲ್ ಬ್ಲಾಕ್ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಮಾಜಿ ಶಾಸಕರು ಡಿಎಸ್ ಹೂಲಗೇರಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಿವಶಂಕರಗೌಡ, ದಾವೂದ್ ಸಾಬ್, ಎಸ್ಎ ನಯೀಂ ಜುನೈದಿ, ಸೈಯದ್ ನ್ಯಾಮತ್ ಖಾದ್ರಿ, ಮಂಜುನಾಥ ಬನ್ನಿಗೋಳಕರ್, ಸೈಯದ್ ಸಾಬ್, ಪುರಸಭೆ ಸದಸ್ಯ ತಸ್ಲೀಂ ಮುಲ್ಲಾ, ಬಂದೇ ನವಾಜ್ ಬಡಿಗೇರ್, ಮೈಬೂಬ್ ಬಾರಿಗಿಡ, ತಾಲೂಕಾ ಕೆಡಿಪಿ ಸದಸ್ಯ ರಾಘವೇಂದ್ರ ಕುದುರಿ, ಖಾಲಿದ್ ಪಾನ್ ಶಾಪ್ ಅಬ್ದುಲ್ ಗಪೂರ್ ಖಾನ್ ಅವರಿಗೆ ಅಭಿನಂದನೆಗಳನ್ನು ತಿಳಿಸಿದರು.